ಭಾರತ ಸಂವಿಧಾನ ಮೌಲ್ಯಗಳು ಮತ್ತು ಆಶಯಗಳು ಎಂಬುದು ಸಂವಿಧಾನದ ಹೃದಯ ಮತ್ತು ಆತ್ಮವನ್ನು ರೂಪಿಸುವ ಪ್ರಮುಖ ತತ್ವಗಳು. ಇವು ಸಂವಿಧಾನದ ಮುನ್ನುಡಿಯಲ್ಲಿ ಹಾಗೂ ವಿವಿಧ ವಿಧಿಗಳಲ್ಲಿ ವ್ಯಕ್ತವಾಗಿವೆ. ಭಾರತ ಸಂವಿಧಾನದ ಮುಖ್ಯ ಮೌಲ್ಯಗಳು ವ್ಯಾಲ್ಯೂಸ್. ಒಂದು, ಸ್ವಾತಂತ್ರ್ಯ, ಲಿಬರ್ಟಿ. ಚಿಂತನೆ, ವ್ಯಕ್ತಿ ಸ್ವಾತಂತ್ರ್ಯ, ನಂಬಿಕೆ, ಧರ್ಮ, ಅಭಿವ್ಯಕ್ತಿ ಹಾಗೂ ಜೀವನ ಶೈಲಿಯಲ್ಲಿ ಸ್ವಾತಂತ್ರ್ಯ. ಎರಡು, ಸಮಾನತೆ, ಇಕ್ವಾಲಿಟಿ. ಜಾತಿ, ಧರ್ಮ, ಲಿಂಗ, ವರ್ಗ, ಜನ್ಮ ಇವರ ಆಧಾರದ ಮೇಲೆ ಭೇದಭಾವವಿಲ್ಲದೆ ಎಲ್ಲರಿಗೂ ಸಮಾನ ಹಕ್ಕು. ಮೂರು, ನ್ಯಾಯ, ಜಸ್ಟೈಸ್. ಸಾಮಾಜಿಕ ನ್ಯಾಯ, ಜಾತಿ, ವರ್ಣ, ಲಿಂಗದ ಭೇದವಿಲ್ಲದೆ ಎಲ್ಲರಿಗೆ ನ್ಯಾಯ. ಆರ್ಥಿಕ ನ್ಯಾಯ, ದಾರಿದ್ರ್ಯ ನಿರ್ಮೂಲನೆ, ಸಮಾನ ಅವಕಾಶ. ರಾಜಕೀಯ ನ್ಯಾಯ, ಎಲ್ಲರಿಗೂ ಸಮಾನ ರಾಜಕೀಯ ಹಕ್ಕು. ನಾಲ್ಕು, ಭ್ರಾತೃತ್ವ, ಫ್ರೆಟರ್ನಿಟಿ. ದೇಶದಲ್ಲಿ ಸಹೋದರತ್ವ, ಏಕತೆ ಮತ್ತು ಐಕ್ಯತೆ ಬೆಳೆಸುವ ಮೌಲ್ಯ. ಐದು, ಗೌರವ ಮತ್ತು ಮಾನವ ಘನತೆ, ಡಿಗ್ನಿಟಿ ಆಫ್ ಇಂಡಿವಿಜುವಲ್. ಪ್ರತಿಯೊಬ್ಬ ನಾಗರಿಕನಿಗೂ ಗೌರವಯುತ ಜೀವನ ಹಕ್ಕು. ಆರು, ಪ್ರಭುತ್ವ, ಸಾವರೆಂಟಿ. ಭಾರತವು ಸ್ವತಂತ್ರ ರಾಷ್ಟ್ರ, ಯಾವುದೇ ವಿದೇಶಿ ಶಕ್ತಿಯ ಅಧೀನದಲ್ಲಿಲ್ಲ. ಭಾರತ ಸಂವಿಧಾನದ ಆಶಯಗಳು, ಐಡಿಯಲ್ಸ್, ಆಸ್ಪಿರೇಷನ್ಸ್. ಒಂದು, ಪ್ರಜಾಪ್ರಭುತ್ವ, ಡೆಮಾಕ್ರಸಿ. ಜನರು ಆಡಳಿತದ ನಿಜವಾದ ಮೂಲ ಎಂದು ಘೋಷಿಸುವ ಆಶಯ. ಎರಡು, ಧರ್ಮನಿರಪೇಕ್ಷತೆ, ಸೆಕ್ಯುಲರಿಸಂ. ಸರ್ಕಾರ ಎಲ್ಲ ಧರ್ಮಗಳಿಗೆ ಸಮಾನ, ಯಾವುದೇ ಧರ್ಮವನ್ನು ಉತ್ತೇಜಿಸುವುದಿಲ್ಲ. ಮೂರು, ಸಮಾಜವಾದ, ಸೋಷಿಯಲಿಸಂ. ಸಮಾಜದಲ್ಲಿ ಸಮಾನತೆ, ಆರ್ಥಿಕ ಸಮತೋಲನ ಮತ್ತು ದಾರಿದ್ರ್ಯ ನಿವಾರಣೆ. ನಾಲ್ಕು, ಗಣರಾಜ್ಯ, ರಿಪಬ್ಲಿಕ್. ದೇಶದ ಮುಖ್ಯಸ್ಥರನ್ನು ಜನರು ಆಯ್ಕೆ ಮಾಡಿಕೊಳ್ಳುವ ವ್ಯವಸ್ಥೆ. ಐದು, ರಾಷ್ಟ್ರದ ಏಕತೆ ಮತ್ತು ಅಖಂಡತೆ. ದೇಶದ ಏಕತೆ, ಭದ್ರತೆ ಮತ್ತು ಶಾಂತಿ ಕಾಪಾಡುವುದು. ಆರು, ಸಮಗ್ರ ಅಭಿವೃದ್ಧಿ. ವಿಜ್ಞಾನ, ಶಿಕ್ಷಣ, ತಂತ್ರಜ್ಞಾನ, ಕೃಷಿ, ಉದ್ಯೋಗ, ಆರೋಗ್ಯ ಎಲ್ಲ ಕ್ಷೇತ್ರಗಳ ಸಮಗ್ರ ಪ್ರಗತಿ. ಸಾರಾಂಶ: ಭಾರತ ಸಂವಿಧಾನದ ಮೌಲ್ಯಗಳು ಮತ್ತು ಆಶಯಗಳು ದೇಶವನ್ನು ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಎಂಬ ಅಸ್ತಿತ್ವದ ಮೇಲೆ ಕಟ್ಟುವ ಗುರಿಯನ್ನು ಹೊಂದಿವೆ. ಇವು ಭಾರತೀಯ ಪ್ರಜಾಸತ್ತಾಕ್ಯದ ಬಲವಾದ ಅಡಿಪಾಯಗಳಾಗಿವೆ.